Om shanti. Rajayoga ಅಭ್ಯಾಸ. ಪರಮಾತ್ಮನನ್ನು ನೆನಪು ಮಾಡಲು, ಯೋಗ ಮಾಡಲು ಅಮೃತ ವೇಳೆ ಅಂದರೆ ಬೆಳಗಿನ ಜಾವ ಇದು ಸೂಕ್ತ ಸಮಯವಾಗಿದೆ. ಹೀಗೆ ನಾವು ಬೇಗ ಏಳುವ ಅಭ್ಯಾಸವನ್ನು ಮಾಡುವುದರಿಂದ ನಿಮ್ಮಲ್ಲಿ ಚಟುವಟಿಕೆ ಮತ್ತು ಜಾಗರೂಕತೆ ಹೆಚ್ಚುತ್ತದೆ. ಯೋಗದ ಬಗ್ಗೆ ಮಾನಸಿಕ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಲು ಮುಂಜಾನೆ ಸಮಯ ಏಳುವುದು ಬಹಳ ಅತ್ಯವಶ್ಯಕವಾಗಿ ಬೇಕು. ಯೋಗದಲ್ಲಿ ಮೂರು ಸ್ಥಿತಿಗಳು. ಅದರಲ್ಲಿ ಮೊದಲನೇದು ಸಾಧಾರಣ ಸ್ಥಿತಿ. ಇದು ಯೋಗ ಅಭ್ಯಾಸದ ಪ್ರಾರಂಭದ ಹಂತವಾಗಿದೆ. ಅಂದರೆ ಪರಮಾತ್ಮ ಶಿವನ ನೆನಪಿನಲ್ಲಿ ಕುಳಿತಾಗ ಪ್ರಾಪಂಚಿಕ ಸಂಕಲ್ಪಗಳು ಅಡ್ಡ ಬರುತ್ತವೆ. ಪಂಚವಿಕಾರಗಳು ಮನಸ್ಸನ್ನು ಅದರ ಕಡೆ ಎಳೆಯುತ್ತಿರುತ್ತದೆ. ಇದಕ್ಕೆ ಕಾರಣ. ಎರಡನೇದು ಮಧ್ಯಮ ಸ್ಥಿತಿ. ಅಭ್ಯಾಸ ಹೆಚ್ಚಿದಂತೆ ಮತ್ತು ವಿಕಾರಗಳ ನಿಯಂತ್ರಣವಾದಾಗ ಈ ಸ್ಥಿತಿಯು ಪ್ರಾಪ್ತಿಯಾಗುತ್ತದೆ. ಈ ಸ್ಥಿತಿಯಲ್ಲಿ ಯೋಗದ ವಿಚಾರವೇ ನಡೆಯುತ್ತಿರುತ್ತದೆ ಮತ್ತು ಪರಮಾತ್ಮನ ನೆನಪು ಬರುತ್ತಿರುತ್ತದೆ. ಪ್ರಾಪಂಚಿಕ ಅಥವಾ ವಿಕಾರಯುಕ್ತ ಸಂಕಲ್ಪಗಳು ಅವರಲ್ಲಿ ಉದ್ಭವ ಆಗುವುದಿಲ್ಲ. ಮೂರನೇ ಸ್ಥಿತಿ ಅವ್ಯಕ್ತ ಸ್ಥಿತಿ. ಈ ಸ್ಥಿತಿಯನ್ನು ಹೊಂದಲು ಯೋಗಿಯ ನೀತಿ ನಿಯಮಗಳನ್ನು ಚಾಚು ತಪ್ಪದೆ ಶ್ರದ್ಧೆಯಿಂದ ಪಾಲಿಸಬೇಕಾದುದು ಅವಶ್ಯಕವಾಗಿದೆ. ಈ ಸ್ಥಿತಿಯಲ್ಲಿ ಆತ್ಮನು ತನ್ನ ನಿಜ ಸ್ವರೂಪದ ಅರಿವನ್ನು ಪಡೆಯುತ್ತಾನೆ ಮತ್ತು ತಾನೊಂದು ಬೆಳಕಿನ ಮತ್ತು ಶಕ್ತಿಯ ಕೇಂದ್ರವೆಂಬ ಅನುಭವವನ್ನು ಮಾಡುತ್ತಾನೆ. ಅಲ್ಲದೆ ಪರಮಾತ್ಮ ಶಿವನಿಂದ ಅಪಾರವಾದ ಆತ್ಮಿಕ ಶಕ್ತಿಯನ್ನು, ಆನಂದವನ್ನು ಪಡೆಯುತ್ತಾನೆ. ಈ ಸ್ಥಿತಿಯಲ್ಲಿ ಅವರಿಗೆ ದೇಹ ಅಭಿಮಾನವು ಸ್ವಲ್ಪವೂ ಬರುವುದಿಲ್ಲ. ಅಮೃತ ವೇಳೆಯಲ್ಲಿ ಏಳದಿದ್ದರೆ ಈ ಸ್ಥಿತಿಯನ್ನು ಪಡೆಯಲು ಅಸಾಧ್ಯ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳುವುದು ಇಲ್ಲಿ ಬಹಳ ಮುಖ್ಯವಾದ ವಿಷಯ. ಆತ್ಮ ಅಭಿಮಾನ, ಮನ್ಮನಾಭವ ಮತ್ತು ಮಧ್ಯಾಜೀಭವ ಇವುಗಳ ಅಭ್ಯಾಸ ಮಾಡಬೇಕು. ಮರುದಿನ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಶಿವತಂದೆಯನ್ನು ಮಧುರ ಸ್ಮೃತಿಯಲ್ಲೇ ಕುಳಿತುಕೊಳ್ಳಬೇಕು. ಸಲಹೆಗಳು.
ಧೂಮಪಾನ ಮಾಡುವುದು, ಚಲನಚಿತ್ರಗಳನ್ನು ನೋಡುವುದು, ನೈಟ್ ಕ್ಲಬ್ಗಳಿಗೆ ಹೋಗುವುದು ಇವುಗಳನ್ನು ಸಂಪೂರ್ಣವಾಗಿ ವರ್ಜಿಸಬೇಕಲ್ಲದೆ ಹೊರಗಿನ ತಿಂಡಿ ಪದಾರ್ಥಗಳನ್ನು ತಿನ್ನಬಾರದು. ಕಡಿಮೆ ಪಕ್ಷ ಈ ಶಿಕ್ಷಣದ ಅವಧಿಯಲ್ಲಾದರೂ ಈ ನಿಯಮಗಳನ್ನು ಪಾಲಿಸಲೇಬೇಕು. ಈಶ್ವರೀಯ ಜ್ಞಾನದ ವೈವಿಧ್ಯತೆಯನ್ನು ಮನನ ಮಾಡುವುದರಿಂದ ಉತ್ತಮ ಫಲಿತಾಂಶವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಮನಸ್ಸು ಹೇಗೆ ಯೋಚಿಸುತ್ತದೆಯೋ ಹಾಗೆ ತಾವು ತಯಾರಾಗುವಿರಿ. ಗೌರವ, ಅಗೌರವ, ಜಯ, ಅಪಜಯ, ಕಷ್ಟ, ಸುಖ ಎಲ್ಲದರಲ್ಲಿಯೂ ಮನಸ್ಸನ್ನು ಉಮಂಗ ಉತ್ಸಾಹದಲ್ಲಿ ಸ್ಥಿರವಾಗಿ ಇಟ್ಟುಕೊಳ್ಳಬೇಕು. ಮನಸ್ಸಿನಿಂದ ಶಿವಪರಮಾತ್ಮನನ್ನು ಸದಾ ನೆನಪು ಮಾಡಬೇಕು. ರಾಜಯೋಗ ಅಭ್ಯಾಸ ಮಾಡಬೇಕು. Om shanti.